ಹಲೋ.
ಹಲೋ.
ಸಾವಿತ್ರಜ್ಜಿ.
ಹೇಳಪ್ಪ, ಯಾರು?
ಹಲೋ, ನಾವು ಪೊಲೀಸ್ ಸ್ಟೇಷನಿಂದ ಮಾತಾಡ್ತಾ ಇರೋದು. ಸಾವಿತ್ರಮ್ಮ ಇದ್ದಾರಾ?
ಹ್ಞೂ ಸರ್, ಹ್ಞೂ ಸರ್, ನಾನೇ ಮಾತಾಡ್ತಿರೋದು, ಹೇಳಿ ಸರ್.
ನೋಡಿ, ನೀವು ಸ್ಟೇಷನ್ ಬರಬೇಕಲ್ಲ, ಬರ್ತೀರಾ?
ಯಾಕೆ ಸರ್, ಏನಾಯ್ತು? ಯಾಕೆ ನಾನು ಯಾಕೆ ಸ್ಟೇಷನ್ ಬರಬೇಕು?
ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಆಗಿದೆಯಮ್ಮ, ಅದಕ್ಕೋಸ್ಕರ.
ಸರ್, ಏಯ್ ನನ್ನ ಮೇಲೆ ಏನು ಕಂಪ್ಲೇಂಟ್ ಸರ್? ಇದೇನು ಸರ್, ನಾನೇನು ಮಾಡಿದೆನು ಸರ್? ಯಾರು ಸರ್ ನೀವು? ಅಯ್ಯೋ ಸಾಯ್ತ್ರಕ ಮಾದೇವ ಮಾದೇವ.
ಓ ಸಾವಿತ್ರಜ್ಜಿ, ನಾನು ಕಣಜ್ಜಿ.
ಅಯ್ಯೋ ಹೋಗ್ ಮಾದೇವ, ಅಯ್ಯೋ ನಾನು ಎದ್ರಕೊಂಡು ಬೆಚ್ಚ ಬೆರ್ಗೋದ್ನಲ್ಲ, ಏನವ?
ಬಾಜಿ, ಮೈಸೂರಿಗೆ ಹೋಯ್ತೇವಿ.
ಮತ್ತು ನಾಳೆಗೆ ಅಂದ್ರಲ್ಲಪ್ಪ.
ಇಲ್ಲ ಕತ್ ಬನ್ನಿ, ಇವತ್ತೇ ಹೋಗೋದ. ಆ, ಹೋಗಿ ನಾಳೆಗೆ ರಶ್ಮಿ ಗಿಸ್ಮಿರೆಲ್ಲ ಬರ್ತಾರೆ, ಈಗ ನೀವು ಮೂರು ಜನ ನಡೀರಿ ಅಲ್ಲಿಗೆ.
ಅಲ್ಲ ಕಣಪ್ಪ, ಅವರೆಲ್ಲ ಇಲ್ಲ ನಾವೇನು ಮಾಡವಲ್ಲಿ, ಸುಮ್ಕೆ ನಾಳೆಗೆ ಹೋಯ್ತೀವತ್ತು ಅಮ್ಮಕ್ಕೆ.
ಇಲ್ಲ ಕತೆ, ನೀವು ಬನ್ನಿ ಈಗ.
ಸರಿ ಕಣಪ್ಪ, ಆಯಿತು ಆಯಿತು, ಬರ್ತೀವಿ ಬಿಡು.
ಸರಿ ಸರಿ, ಹ್ಮ್, ತಡ ತಡ ಬನ್ನಿ, ಬೇಗ ಬೇಗ ರೆಡಿ ಆಗ್ಬಿಟ್ಟು ಬನ್ನಿ.
ಏನು ನಡಿ, ನೀರು ಇಕ್ಕದೀವಿ ನೀ ಕತೆ, ಬರ್ತೀನಿ ತಡಪ್ಪ.
ಹ್ಞೂ ಸರಿ ಸರಿ ಬನ್ನಿ.
ಮಗ ಯಾಸತಿ ಬರ್ತೀನಿ ಅಂದ್ಲ? ಇಲ್ಲ ಕಣ್ಯಾಕ, ಆ ಮುಂಡತ್ಗೆ ಒಂಚೂರು ಬುದ್ಧಿ ಇಲ್ಲ. ಬವ್ವ ಇದು ಅಷ್ಟೊಂದು ಹಿಂಸೆ ಮಾಡ್ತದೆ ಅಂದ್ರೂ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ. ಅವಳಿಗೆಲ್ಲ ಕಣೆ ಬುದ್ಧಿ ಇಲ್ಲ, ನಿನ್ನ ಬುದ್ಧಿ ಇಲ್ಲ. ನೋಡ್ದ ಚೆನ್ನಾಗಿದ್ರು ಅದಕ್ಕೆ ನೀರು ತಂದು ಮಾಡ್ಬಿಟ್ಟಲ್ಲ ಒಂದೇಗಳಿಗೆ. ನಾನೇನು ಮಾಡಿದೆ? ನೀನೇನು ಮಾಡಕ್ಕಿಲ್ಲ, ಮಳ್ಳಿ ಹಂಗೆ ಎಲ್ಲನೂ ಉತ್ಪತ್ತಿ ಮಾಡ್ಬಿಡ್ತೀಯ. ಹೆಂಗೋ ಚೆನ್ನಾಗಿದ್ರು ಅದಕ್ಕೆ ನೀರು ಅವ್ರವ್ರು ಜಗಳಾಡಂಗೆ ಮಾಡ್ಬಿಟ್ಟಲ್ನೇ. ಏನೇ ಇರಲಿ ನಮ್ಮ ಮಧ್ಯದಲ್ಲಿ ಇಟ್ಕೋಬೇಕು ಹೊರತು ಹೆಣ್ಮಕ್ಳು ಕಿವಿಗೆ ಹಾಕಕ್ಕೆ ಹೋಗ್ಬಾರ್ದು. ನಮ್ದು ಹೆಂಗಾರೆ ಅಲ್ಲಿ ಕಣ್ಣೆ ಅವ್ರವ್ರು ಚೆನ್ನಾಗಿರ್ಲಿ. ನೀನು ಎಷ್ಟು ದಿವಸ ಕಂತಿರ್ದಿ ಹೇಳು, ಕರ್ದಿ ಬೌನ್ಸೋದು ಬೇಡವಾ? ನೀನೇನೇ ಹೇಳ್ಬಿಟ್ಟೆ ಅವಳು ದಡ್ಡಿ ಹೆಂಗೆ ಕೈಲಿ ಬಾಯ್ಲಿ ಅಂತ ಸುಬ್ಬನ್ಗೆ ಮಾತಾಡೋದು ಅಂತ ನಿಮ್ಮ ಮನೆ ಮಕ್ಳಿಗೆ ಯಾವಾಗಲೂ ಬರೀಕಿಲ್ಲ ಅಂದ್ಬಿಟ್ಟು ಹಂಗೆಲ್ಲ ಮಾತಾಡೋದು ಸರಿನೇ? ಸರಿಯಾ ಹೇಳು? ಓ ಇರೋನೊಬ್ನತ್ಕೆ ಒಬ್ಳ ಅಣ್ಣ, ನಮ್ಮ ಅತ್ತಿಗೆ ಅಣ್ಣ ನಾವು ಹೆಂಗೆ ಬೌನ್ಸ್ಕೋಬೇಕು ಅನ್ನೋದು ಜ್ಞಾನ ಬೇಡವಾ ನಿನ್ನ ಮಗಳಿಗೆ? ಹೇಳಿದ್ರೆ ಹೇಳಿದ ಮಾತೆ ಕೇಳಕ್ಕಿಲ್ವಲ್ಲ, ಇಬ್ಬರೇ ಕೇಳುವೆ. ಅಯ್ಯೋ ಹಂಗೆ ಅಂದೆ ಕಣಿಯಕ್ಕ ಬಾ ಅಂತ ಹಂಗಂದ್ರು ನನಗೆ ಬೈತಾಳೆ. ಸುಮ್ಮನೆ ನಮ್ಮ ನಮ್ಮ ಮಧ್ಯದಲ್ಲಿ ಅಸ್ಬಿಟ್ಟು ತಮಾಷೆ ನೋಡ್ತಿದ್ದೀನಿ ನೀನು ಹಂಗೆ ಹಿಂಗೆ ಅನ್ಕೊಂಡು ಫೋನ್ಗಿನ್ ಮಾಡಬೇಡ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಲು. ಮಾದೇವನವೇ ಪಾಪ ಒಂದು ಹತ್ತು ಹದಿನೈದು ಸತಿ ಮಾಡವನೇ, ಬರ್ಬೇಡ್ದ ಅವಳು ತಾನೇ ಆಡ್ತಾಳೆ. ಅವ್ರು ಏನಾರು ಮಾಡ್ಕೊಳ್ಳಿ, ನಮಗೇನು ಬಂದು ನಮ್ಮ ಕೆಲಸ ನಮ್ದು ಎಷ್ಟು ಮುಗಿಸ್ಕೊಂಡು ಹೋಗೋದು ಅನ್ನಕ್ಕಿಲ್ಲ. ಇವೆಲ್ಲ ಯಾಕೆ ಬೇಕು, ಬಾಯಿ ಮುಚ್ಕೊಂಡು ಇರ್ಬೇಕು ತಾನೆ ಅವಳು. ಅಯ್ಯೋ ಕಾಣಕಂತ ಹೊಣೆಯಕ ಇವ್ರ ಕುಟ್ಟೆ ಎಲ್ಲ ಯಾರು ಹೊಡೆದಾಡೋರು. ಈಗ ಮಾದೇವ ಏನು ಅನ್ಕೊಳಕ್ಕಿಲ್ಲ, ಬರ್ನಿಲ್ಲ ಅಂದರೆ ನೋಡು ನಮ್ಮ ಅತ್ತೆನೇ ಹೊಟ್ಟೆ ಉರಿ ಮಾಡ್ತಾಳಲ್ಲ ಅಂತ ಅನ್ಕೊಳಕ್ಕಿಲ್ವಾ? ನೋಡಕ್ಕ ಹೆಂಗೆ ಹೊಟ್ಟೆ ಉರ್ಸೋರು ನಮ್ಮನ್ನ. ಒಂದು ಮಾತು ಬರ್ತದೆ ಹೋಯ್ತದೆ, ಯಾರ ಮನೆ ಜಗಳ ಆಡಕ್ಕಿಲ್ಲ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದನ್ನೇಕ ಕರೆದ್ರೆ ಹೆಂಗೆ ಅಂತಾಳಲ್ಲ ನಿನ್ನ ಮಗಳು ಸರಿಯಾ? ಫೋನ್ ಮಾಡ್ನ್ಯಾಕ ನೀನಾರ ಹೆಂಗನ್ನೀಗ ನಿನ್ನ ಮಾತನ್ನ ಕೇಳಿದ ಅವಳು ನನ್ನ ಮಾತು ಕೇಳಲ್ಲ, ಸುಮ್ ಕೂತ್ಕೋ, ಆಮೇಲೆ ಮಾಡಕ್ಕಾಯ್ತದೆ. ಅಲ್ಲ ಕಣೆ, ಇವತ್ತೇ ಕರ್ಕೊ ಬೈತದ ನೀನು ಮೈಸೂರಿಗೆ? ಅದೇನೋ ಮುಂದೆ ಕರ್ಕೊಂಡು ಹೋಯ್ತೀನಿ ಅಂದ ಕಣವ, ನಂಗೆ ಏನು ಗೊತ್ತು. ಹ್ಞೂ ಸರಿ ಆಯ್ತು ಬಿಡು, ಹೋಗಾಯ್ತದೆ. ಹೆಂಗೋ ಯಾಸತಿ ಬಂದಿದ್ರೆ ಸರಿಯಾಗಿರೋದು. ಹ್ಞೂ ನೋಡು ಅವಳು ಬರ್ದಂಗೆ ಆಯ್ತಲ್ಲ, ನಿನ್ನಿಂದಾನೇ ಆಗಿದ್ದು ಬಿಡು. ಹೆಂಗೋ ಅವ್ರ ಹೊತ್ತಿಗೆ ಹದಿನೈದು ವರ್ಷ ಚೆನ್ನಾಗಿದ್ರು ಆ ಕಾಲದಿಂದ ನನಗೆ ಅಂತೇಳಿ ಮಧ್ಯದಲ್ಲಿ ತಂದು ಮಾಡ್ಬಿಟ್ಟಲ್ಲ ಒಂದೇ ಗಳಿಗೆ. ನೀನು ಯಾವ ಬುದ್ಧಿ ಕಲ್ತಿದ್ದೀನಿ ನೀನು? ಹೊಸಿನ ಯಾವ ಬುದ್ಧಿ ಕಲ್ತ್ಕೊಂಡು ಹೋಗು ಬಿಡಕ್ಕ. ಆಯ್ತು ಅಕ್ಕ, ಹೊಂಟ್ರ ಉಂಕದ್ ಬಾಸ ಐತ್ರಕ್ಕ, ಹೊಳಿಗೆ ಹೋದಕತೆ ಹೋಗ್ಕಾಯ್ತದೆ. ಅಲ್ಲ ಕನಕ, ಮತ್ತೆ ಬುಧವಾರ ಅಂತಿದ್ರು, ಇವತ್ತೇ ಕರ್ಕೊ ಹೋಯ್ತದದು. ಅಯ್ಯೋ ಹೋಗದ ಅಂತ ಅವನೇ ಯಾಕೋ ಹೋಗದ ನಡೀರಿ ಅಂತ ಅದೇನೋ ನನ್ಗೇನು ಹೇಳಿಲ್ಲ, ಹೋಗದ ಅಂತ ಅಂದ. ಅದಕ್ಕೆ ತಗ ಇಲ್ಲೇನು ಕೆಲಸ, ಹೋಗದ ನಡಿಯಪ್ಪ ಅಂತ ಅಂದೆ. ಯಾಸದಿ ಫೋನ್ ಮಾಡಿದ ನಿಂಗಕ್ಕ? ಅಯ್ಯೋ ಮಾಡಿದೆ ಸುಮ್ಕೆ ಸಾಯ್ತ್ರಕ್ಕ, ನಮಗೆ ನೆಮ್ಮದಿ ಕೊಟ್ಟರಕ್ಕ. ಹೇಳ್ತೀವಿ ನಮ್ಮನ್ನ ಎಷ್ಟು ಎಷ್ಟು ಹೊಟ್ಟೆ ಉರಿಸ್ತಾರೆ ಗೊತ್ತಾ? ಬುದ್ಧಿ ಇಲ್ಲ ಕನಕ ನಿನಗೆ. ಅವ್ರು ಅದಕ್ಕೆ ನಂದಿರೋ ಚೆನ್ನಾಗಿದ್ರು, ಯಾವ ಇದಕ್ಕೂ ಸುಬ್ಬ ತಂಗಿ ತಂಗಿ ಅಂತ ತಂಗಿನೇ ಕೋರ್ಕತ್ತಿದ್ದ. ನೀನು ಅವ್ರು ಚೆನ್ನಾಗಿರೋರು ಚೆನ್ನಾಗಿರ್ಲಿ ಅನ್ನೇ ಬಿಟ್ಟು ಹಿಂಗೆ ನೀನು ಅವ್ರ ಮಧ್ಯದಲ್ಲಿ ಹಿಂಗೆ ನಿನ್ನಿಂದನೇ ಇವತ್ತು ಮನೇಲಿ ಜಗಳ ಉತ್ಪತ್ತಿ ಆದಂಗೆ ಆಯಿತು. ಅವ್ರು ಯಾವತ್ತಾರ ನಿಷ್ಠುರವಾಗಿದ್ರೆ ಅದಕ್ಕೆ ಆದ್ನೇರಲ್ಲಿ ಸುಬ್ನಲ್ಲಿ ತಂಗಿ ಮೇಲೆ ಪ್ರಾಣನೇ ಮಡಿಕೊಂಡಿದ್ದೆ. ನೀನು ಮಗಳು ಕುಟ್ಟೆ ನಿನ್ನ ಕಷ್ಟ ನಾನು ಹೇಳ್ಕೊಂಡೆ, ಅದು ಸರಿಯೋ ತಪ್ಪೋ ಏನು ತಿಳುವಳಿಕೆ ಇಲ್ದನೇ ಅವಳು ದುಡ್ಕ್ಬಿಟ್ಲು. ನೀನು ಯಾಕೆ ಹೇಳ್ಕೋಬೇಕಾಗಿತ್ತು? ನೀನು ಯಾವತ್ತಿದ್ರು ನಿನ್ನ ಮಗನೇ ಮಾಡಬೇಕು, ನಿನ್ನ ಮಗನ ಮಕ್ಕಳೇ ಮಾಡಬೇಕು ಹೊರ್ತು ನಿನ್ನ ಮಗಳು ಆಯ್ಕಿಲ್ಲ ಕಣಕ್ಕ, ಆಯ್ಕಿಲ್ಲ. ನೀನು ಅದನ್ನ ಅರ್ಥ ಮಾಡ್ಕೊಂಡು ಹೋಗು. ಅಳಿಮೈ ಮಾಡೋಣ ಮಾಡೋಣ ಕಳಿಮಯ್ಯ ಹೇಳ್ತೀಯಲ್ಲ ಎಸದಿಗಡಂತ ಹೋಗೋದು ಹದಿನೈದು ದುಡ್ಡು ಗೊತ್ತಾಯ್ತದ ನಿನಗೆ ಹೆಂಗೆ ಮಕ್ಕಳು ಮಾಡ್ಕೊತವೆ ಹೇಳಿದಿರು ಅಂತ. ಏನನ್ನ ಪುದ್ಮುನ್ ಗಂಡ ಅಂತಾರ ಒಳ್ಳೆಯರಾದ್ರೆ ಹೆಂಗಾರು ಸರಿ ಆಯ್ತದೆ. ಅವ್ನು ಎಷ್ಟೆಷ್ಟೆಲ್ಲ ಇದು ಮಾಡವನೆ ಅಂತ ಗೊತ್ತಿಲ್ಲ ನಿನಗೆ. ಅವನ್ನೇ ಕೂರ್ಕೊಳಕ್ಕೆ ಹೋಯ್ತಿಯಲ್ಲ ಯಾವಾಗಲೂ ನೀನು. ಏನೋ ಕೊಟ್ಟೆನು ಕುಲ್ಕೋರ್ಗು ನಿನ್ನ ಮಗಳು ಬರಬೇಕು, ಉಣ್ಬೇಕು, ತಿನ್ಬೇಕು, ಹೋಗ್ಬೇಕು ಬಿಟ್ರೆ ಇಲ್ಲಿ ಹೇಳಕ್ ನೆಪರ ಯಾಕೆ ಹಿಂಗಂತದಲ್ಲ ಸಾವಿತ್ರಕ್ಕಂತ ಬೇಜಾರು ಮಾಡ್ಕೊಬೇಡ ನೀನು. ನಿಮ್ಮ ಮನೇಲಿ ನೀವು ಏನಾರು ಮಾಡ್ಕೊಳ್ಳಿ, ಅದನ್ನ ಹೆಣ್ಮಕ್ಳು ಬಂದಾಗ ಅವ್ರಿಗೆ ಹೇಳಕ್ಕೆ ಹೋಗ್ಬೇಡ್ದು. ನಾಲ್ಕು ದಿವಸ ನೆಮ್ಮದಿಗೆ ಇರಕ್ಕೆ ಬಂದವ್ರಿಗೆ ನೆಮ್ಮದಿ ಕೊಟ್ಟು ಕಳಿಸ್ಬೇಕು ಹೊರತು ನಮ್ಮ ಮನೆದೆಲ್ಲ ತುಂಬಿಟ್ಟು ಕಿವಿಗೆ ಅವ್ಕೆ ಬೇಜಾರು ಮಾಡಿ ಕಳ್ಸೋದಲ್ಲ ಕನಕ. ತಪ್ಪಾಗಿರ್ಬೇಕಾದ್ರೆ ಮಕ್ಕೋಗಿ ಹೋಗಿಸ್ಕೊತೀನಿ ಸರಿಯಾ? ಅದು ಬಿಟ್ಬಿಟ್ಟು ಇವೆಲ್ಲ ಸರಿಯಿಲ್ಲ. ನೀನು ಏನಾರು ಅನ್ಕೊಬಿಡ್ತಾ ಯಾಕ? ನನ್ಗೆ ನಮ್ಮ ಪೊದ್ಮನ್ಗೂ ಅದೇ ಹೇಳೋದು, ನಾನು ಏನು ಹೇಳಕ್ಕಿಲ್ಲ ಕನಕ, ಏನು ಹೇಳಕ್ಕಿಲ್ಲ. ಯಾಕೆ ಬೇಕು ನಮ್ಮ ನೋವು ನಮಗೆ ಇಟ್ಕೋಬೇಕು ಹೊರತು ಅವು ಕಿವಿಗೆ ತುಂಬಿ ಅವಕ್ಕೆ ಬೇಜಾರು ಮಾಡಿ ನಮ್ಗೆ ಏನು ಬರ್ತಿತ್ತು? ಹೆಂಗೋ ಹೋಯ್ತಾ ಬತ್ತ ನಾವು ಎಷ್ಟು ಇಸ್ಕೊಂಡಿದ್ದೇವಕ್ಕ ನಾವಿದ್ದವ. ಇನ್ನು ಮುಂದಕ್ಕೆ ಅವರೇ ಅಣ್ಣ ಅದಕ್ಕೆ ಕರ್ದು ಭಾವನಿಸ್ಬೇಕು. ಇವತ್ತೇನೋ ನಾನು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಕಣ್ಮಗ ಅಂತ ಹೇಳ್ಕೊಬಿಟ್ಟು ಒಟ್ಟು ಇರ್ತದೆ. ನಮ್ಮ ಅವ್ವನ್ನ ಹಿಂಗೆ ಕಿರುಕುಳ ಕೊಡ್ತಾರಲ್ಲ, ನಮ್ಮ ಅವ್ವನಿಗೆ ಕಷ್ಟ ಕೊಡ್ತಾರಲ್ಲ ಅಂತ ಎಂತರ್ಗುವೆ ಬೇಜಾರಾಗೇ ಆಯ್ತದೆ. ಆಗ ಮಕ್ ಮುನ್ಸ್ ಬರೋದು ಹಿಂಗೆ ತಾನೇ, ಬುದ್ಧಿಲ್ದ ಆಟ. ಈಗ ನೋಡು, ಈಗ ಬರೋಕ್ಕೆ ಈಗ ಬರೋಕಿಲ್ಲ ಅಂತ ಅಂತವಳೆ ಅಂತ ಅಂದಲ್ಲ. ಅಯ್ಯೋ ಏನು ಮಾಡ್ಯಾಕ ಈಗ ಕರೆದ್ರೆ ಆಗಿದಾಯ್ತು ಹೋಗಿದ್ದಾಯ್ತು ಸೈತ್ರಕ್ಕ, ಯಾರ ಮನೆ ಮಾತು ಬರೋಕಿಲ್ಲ. ಇವಳು ಅದ್ದೆ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ನೆನ್ನೆ ನಾನು ಬಟ್ಟಾಡ್ತದೆ ಮಾದೇವ, ಒಸಿ ಬಟ್ಟಾಡ್ತಿಲ್ಲ ಅವನು. ಅಜ್ಜಿ ಕರ್ಸದ ಕನಜ್ಜಿ ಕರ್ಸದ ಕನಜ್ಜಿ ಅನ್ಕೊಂಡು ಇವು ಅರ್ಥನೇ ಮಾಡ್ಕೊಳಕ್ಕಿಲ್ಲ ಕನಕ. ನಾನು ಏನಕ್ಕ ಮಾಡನೆ? ಆಯ್ತು ಸುಮ್ಮನಿರು, ನೋಡೋದು ಅವ್ರವ್ರೆ ಸರಿ ಐತಾರೆ ಸುಮ್ಕಿರಕ. ಜಯಕ್ಕೆ ಮಾಡಿದ್ರೆ ಫೋನ? ಅಯ್ಯೋ ಇದಕ್ಕೆಲ್ಲ ಏನು ಮಾಡಕ್ಕೆ ಆಲೋಕ್ಸಕ್ಕೆಲ್ಲವ, ಇನ್ನೊಂದು ದಿವಸ ಯಾವಾಗ ಹೋಯ್ತಾರೆ. ಅವ್ರಿಗೆಲ್ಲ ಏನು ಮಾಡಕ್ಕೆ ಆಲೋಕ್ಸಕ್ಕೆ, ಅವ್ರಿಗೆಲ್ಲ ಯಾಕೆ ಮಾಡಕ್ ಹೋದಿ? ಹಂಗಲ್ಲ ಕನಕ, ಮೊಮ್ಮಗನ ಮನೆದು ಇದು ಕಾರ್ಯ, ಅವಮ್ಮ ಬರಂಗಿಲ್ವಾ? ಬರ್ಬೇಕು ತಾನೆ. ನಾವೇನು ಯಾರ ಮನೆಯವ್ರು ನಮ್ಮನ್ನ ಕರ್ಕೊ ಹೋಯ್ತಿದ್ದೀರಿ ಮನೆಯವ್ರನ್ನ ಹಂಗಕ್ಕ ಕ ಹಂಗನ್ನಿವ್ ನೀನು ಕರಿಯ ಬೀಗ್ತಿಗೆ ಫೋನ್ ಮಾಡಿ ನೀನು. ಅಯ್ಯೋ ಏನು ಮಾಡಕ್ಕ ನಾನೇ ಬರಕಿಲ್ಲ ಅಂದೆ. ನಮ್ಮ ಮಾದೇವನ್ಗೆ ಹೋಗ್ರಪ್ಪ ರಶ್ಮಿ ಕರ್ಕೊಂಡೋಗಿ, ಲತಾ ರಶ್ಮಿ ನೀವು ಹೋಗಿ ಮೂರು ಜನವೇ ಹಾಲು ಸುಟ್ಟು ಬರೋಗೆ ಅಂತಂತೂ. ನಾನು ನಾನೇ ಇನ್ನೇನು ಹೇಳನೆ, ಏನಾದ ಸುದ್ದಿಯ ಏನು ಅಲ್ಲಿ ಏನು ನಾಲ್ಕು ಪಕ್ಕ ಮಾಡ್ಕೊಂಡು ಉಣ್ಬೇಕು ಉಣ್ಕ ಬರಕ್ಕೆ ಹೋಯ್ತದವ ಪಾಪ. ಅವ ಅಮ್ಮನಿಗೂ ಕೆಲಸ, ಅವ ಅಮ್ಮನಿಗೂ ಅವ ಏನು ನೋಡ್ಕೊಬೇಡ್ದ ಕೆಲಸ ಕನಕ. ಅಲ್ಲ ಕನಕ ಸಾವಿರ ಕೆಲಸ ಇರಲಿ ಅವ ಅಮ್ಮನಿಗೆ, ನೀವು ಹೇಳೋದು ಹೇಳ್ಬೇಕಲ್ವಕ್ಕ. ನೋಡು ನನ್ನ ಮೊಮ್ಮಗ ಹಿಂಗೆ ಮನೆ ತಗ ಮನೆಯವ್ರ ಅತ್ತೆನೋ ಅವ್ರ ಮಾವನು ಬರ್ದಿದಾರಂತೆ, ಈ ಮನೆಗೆ ಹೋಯ್ತಿದಾನಂತೆಲ್ಲ, ನನಗೆ ಹೇಳಲಿಲ್ಲ ಅಂತ ಅನ್ನಕ್ಕಿಲ್ವಾ? ಫೋನ್ಗೇನು ಮಾಡ್ಸಿವ್ರಿ ಮಾದೇವನ್ಗೆ ಹೇಳ್ಬಿಟ್ಟು ಅಯ್ಯೋ ಗೊತ್ತಿಲ್ವ ಅವನಿಗೆ, ಅವನೇ ಸುಮ್ಮನಾಗವನೇ ಅಂದರೆ ಅವಶ್ಯಕತೆ ಇಲ್ಲ ಅಂತ ಸುಮ್ಕಿರು. ಅಯ್ಯೋ ನಡಿ ಹೋಗ್ಬಿಟ್ಟು ಉಗ್ಸುಟ್ ಬರೋದು ಅದೊಂದು ಸುದ್ದಿ ಅನ್ಕೊಂಡು ಊರವ್ರಿಗೆಲ್ಲ ಹೇಳ್ಕೊಂಡು ಕೂತ್ಕೊಂಡಿಗೆ. ಯಾವಾಗಾರ ಒಂದ್ಸತಿ ಕರ್ಕೊಂಡೆ ಹೋಗಿ ತೋರ್ಸ್ಕೊ ಬರ್ತಾನೆ, ಅವ್ನಿಗೆ ಹೇಳ್ಕೊಡ್ಬೇಕಾ? ಹಂಗಾರೆ ಅಲ್ಲಿ ನೀನೊಂದು ಮಾತಾಡ ಅನ್ನಕ ಮಾಡು ಅಂತ ಈ ಕೆಂಪಿತಾನೆ ಏನು ಅನ್ಕೊಳಕಿಲ್ಲ ನೋಡ, ಮತ್ತೆ ಒಂದು ಮಾತಾಡ್ನಿಲ್ಲ ಅನ್ನಕ್ಕೆ ಕಳಕಿಲ್ವಾ? ಮಾಡೋದು ಮಾಡೋದು ಮಾರ್ಲ ಮೇಲೆ ಚೇನ್ಸ್ಕೊಳ್ಳೋದು ನೀನು ಹಂಗೆಲ್ಲ ಕನಕ. ಅಯ್ಯೋ ಅವ್ನು ಮಾಡ್ತಾನೆ ಕದ ನಡಿ, ಹಂಗೆಲ್ಲ ಗೊತ್ತು ಕಣ. ಮಾದೇವ ಮಾಡ್ತಾನೆ ಕನಕ ಎಲ್ಲ ಮತ್ತೆ ಮಾದೇವ.
ಓ ಯಾವ ರೆಡಿ ಮತ್ತೆ ಹೋಗೋದಾ?
ಹ್ಞೂ ಸರಿ ಬರ್ರಪ್ಪ, ಬನ್ನಿ ಜೊತೆಗೆ ಹೋಗೋದ ಹೊತ್ಲಂತೆ. ಹೋಗ ಅತ್ತೆಗೆ ಇನ್ನೊಂದು ಫೋನ್ ಮಾಡ್ಲಾ ನೋಡದ?
ಈಗಲೂ ಎರಡು ಸತಿ ಫೋನ್ ಮಾಡಿದೆ ಎತ್ತನೇ ಇಲ್ಲಕಂತ ನಡಿ.
ಬರೋಕ್ಕಾಯ್ತಿತ್ತಿಲ್ವಾ? ಅವಳೆ ಎಲ್ಲಕ್ಕಿಂತ ಹೆಚ್ಚು ಸುಮ್ಕಿರು. ಏನು ಒಳ್ಳೆ ಒಳ್ಳೆ ಆಡ್ತಾಳವಳು ಸುಮ್ಕಿರು.
ಸರಿ ನಡೀರಿ ಮತ್ತೆ, ಗೊತ್ತಾಯ್ತದ ಹೋಗದ.
ಮ್ಯಾಕ್ ಓಡ್ಸ ಮರಯ್ಯ, ಇದಕ್ಕೆ ಹಿಂಗೆ ಇಷ್ಟೊಂದು ಜೋರಾಗಿ ಓಡಿಸಿಯೇ?
ಏನು ಸ್ಪೀಡಾಗಿ ಓಡ್ತದನು ನನ್ಗೆ ಗೊತ್ತಾಕಿಲ್ವಾ?
ಅಯ್ಯೋ ಹೊಸಿ ತಳಾರ್ಕೆ ಹೋಗದ, ಹೊಸಿ ತಳಾರ್ಕೆ ಓಡ್ಸಪ್ಪ. ಅಲ್ಲಕಲ್ಲ ಮದೇವ, ಇದು ಮೈಸೂರು ದಾರಿಯೇ?
ಹ್ಞೂ ಗೊತ್ತಾಯ್ತಾ ಇಲ್ವಾ?
ಏ ಓ ಸತ್ ಹೋದಾಗ ಇಂಥ ದಾರಿಲಿ ಹೋಗಿತ್ತಿಲ್ಲ ಕಲ್ಲ, ಹೊಸ್ದಾಗ್ ಮಾಡಿದಾರೆ ರೋಡ.
ಹ್ಞೂ ಹೊಸ್ದಾಗಿ ಮಾಡಾರ್ಕಂದ್ ನಡಿ ಹೊಸ್ದಾಗಿ.
ಅಂತಾನೆ ಇದು ಮೈಸೂರು ದಾರಿ ಅಲ್ಲ ಕಣ್ ಮದೇವ, ಎಲ್ಲಿ ಕರ್ಕ ಹೋಯ್ತಿದ್ಯಪ್ಪ?
ಹಾಂ ಮೂರು ಜನ ಮಾರಾಕ್ ಬಿಡೋದಂತ ಕರ್ಕೊಬೈತವ್ನಿ. ನಡೀರಿ ಮಾರಾಕ್ತೀನಿ ನಿಮ್ಮನ್ನ.
ಅಯ್ಯೋ ಮಾರಕಪ್ಪ ಮಾರಕು, ಹಾಂ ಸಾಯ ಮುಖ ಸನಿ ಕಟ್ಪ ಅಂತ ಮಾರಕ್ ಬಿಡು ಏನಂತೆ. ಹ್ಞೂ ಮಾರ್ತಾನೆ ಮಾರ್ತಾನೆ ಕಳ್ಳನ ಮಗ, ಯಾವ ಮಾತು ಕಲ್ತಿದ್ದೋ ಕಾಣಿದು ಅಂತಾನೆ. ನಿಮ್ಮ ಅಯ್ಯನಾರ ಕರ್ಕೋಬೇಕಾಯ್ತು ಕಲ.
ಓಹೋ ಏನು ಏನು ಯಜಮಾನ ಬಿಟ್ಟು ಇರಕೈತೆ ಅಲ್ವಾ?
ಹಂಗಲ್ಲ ಮುಡದು, ಮೈಸೂರು ನೋಡ್ಕೊಳ್ಳಿ ಅಂತ ಕಣಪ್ಪ. ಅಯ್ಯನ್ ಕರೀನಿಲ್ವಲ್ಲ ನೀನು?
ನಾನು ಹೇಳಿನಿ ಕತ್ ಬಾ, ನಾಳೆಗೆ ಬಂದಾರಂತೆ ಕತೆ.
ನಾಳೆಗೆ ಬಂದಾರಂತ, ಸರಿ ಸರಿ. ಏ ಮಗ, ಇದೇನಿದು ಕಾರ್ ತಿರ್ಸ್ಕೊಬಿಟ್ಟಲ್ಲಿ ಯಾವ ಊರು ಕರ್ಕೊ ಹೋಯ್ತಿದಿ ಮಾದೇವ? ಎಲ್ಲೂ ಕರ್ಕೊ ಹೋಯ್ತಿದ್ಯವ?
ಏನಿಲ್ಲ ಕತ್, ಬನ್ನಿ ಇಲ್ಲಿ ನೀವು ಸುಮ್ಮನೆ.
ಅಲಕ್ಕನಪ್ಪ, ಇದೇನಿದು ಎತ್ತ ಕರ್ಕೊ ಹೋಯ್ತಿದಿ? ಲಾ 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 ಲಾ.
ಹಲೋ
ಮಾದೇವ, ಏನ್ ಮಾಡ್ತಾ ಇದೀವ?
ಊರು ಊರು ಬತ್ತೇವಿ.
ಹ್ಞೂ ಬರ್ರಪ್ಪ, ಬನ್ನಿ ಬನ್ನಿ ಆಯ್ತು. ಇದೇನು ಯಾವ ಊರು ಕರ್ಕೊ ಹೋಯ್ತದ ನೀನು?
ಹ್ಞೂ ಬತ್ತೇವಿ ಬಿಡು, ಕಾರ್ ಓಡಿಸ್ತೇವೆ.
ಸರಿ ಸರಿ, ಕರ್ಕೊ ಬವ್ವ ಕರ್ಕೊ ಬಾ. ಮಾದೇವ, ಏ ನೀನು ಸರಿ ಬಿಟ್ಟ. ಅಲ್ಲಕಲ್ಲಿ ಎಲ್ಲಿಗ್ಲ ಕರ್ಕೊ ಹೋಯ್ತಿದ್ದಿ? ಮೈಸೂರು ಕರ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು.
ಅಜ್ಜಿ ಬಾ, ಅಲ್ಲಿ ಜೈ ಅಜ್ಜಿ ಫೋನ್ ಮಾಡಿತ್ತು, ಹೋಗೋ ಹೊತ್ನಲ್ಲಿ ಬನ್ನಿ ಅಂದ್ಬಿಟ್ಟು ಅಲ್ಲಿಂದ ಹೋಗ್ಕಾಯ್ತದೆ ಬಾ.
ಅಯ್ಯ ಮಾಡೋ ಕೆಲಸ ನಿನಗೆ ಅಲ್ಲಿಗೆ ಬೇರೆ ಏನು ಮಾಡಕ್ಕೆ? ಅಯ್ಯೋ ಒಯ್ಯ ಬಂದು ಹೊಸ ದಿವಸ ಆಯ್ತು ಬೀಗರು, ಹೋಗಿ ನೋಡ್ಕೊಂಡು ಹೋಗ್ಕಾಯ್ತದ ಹೋಗು. ಅಲ್ಲ ಮಾಡೋ ಕೆಲಸ ಬಿಟ್ಟು ಮಾವನ್ ಕರ್ಕೊ ಹೋಯ್ತೀರಂತೆ, ಹಂಗಾಯ್ತು ಕಲ ಮಗ ನಿಂದು. ಈಗ ಯಾಕೆ ಅವಶ್ಯಕತೆ ಇತ್ತ?
ಅಯ್ಯೋ ಹೋಗ್ಬಿಟ್ಟು ಹತ್ತೆ ಹತ್ತು ನಿಮಿಷ ಕತ್ ನಡೀರಿ, ಅಲ್ಲಿ ಹೋಗ್ಬಿಟ್ಟು ಕುತ್ಕೊ ಮಾತಾಡ್ಬಿಟ್ಟು ಆಮೇಲೆ ಹೋಗ್ಕಾಯ್ತದೆ.
ಅಲ್ಲ ಮೈಸೂರು ಹತ್ಲಾಗಿರೋದಲ್ವಾ, ವಾಪಸ್ ಕರ್ಕೊ ಹೋಯ್ತಿದ್ಯಲ್ಲ ಯಾಕೆ? ನಿನಗೂ ಬುದ್ಧಿ ಇಲ್ಲ ಬಿಡು. ಅಲ್ಲ ಹೊಸಿ ಪೆಟ್ರೋಲ್ ಬೇಕು ಹತ್ತು ತಿಂದು ತಿರ್ಕೊಂಡು ನಿಂತ್ಕೊಂಡ್ರೆ. ಅಯ್ಯಯ್ಯ ಇವಳು ಹಾಕ್ಸ್ತಿದ್ಲ ಪೆಟ್ರೋಲ್ ನಡ್ನೆ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಅಲ್ಲ ಇವ ಇದೆ ಮೈಸೂರು ಕರ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ಎಲ್ಲೆಲ್ಲೋ ಕರ್ಕೊ ಹೋಯ್ತದಲ್ಲಕ್ಕ. ನಡಿ ಹೋಗ್ಬಿಟ್ಟು ಬರೋಕಾಯ್ತದೆ, ಏನ್ ಇಲ್ಲಿ ಏನ್ ಮಾಡ್ತಿದೆ, ತಳರ್ಕು ಹೋಗಾಯ್ತದಂತೆ. ಸರಿ ಬಿಡು. ಅವ ಅಮ್ಮ ಬೇರೆ ಸರಿಯಾಗಿ ಮಾತಾಡಕ್ಕಿಲ್ಲ ಇವಾಗ, ಸುಮ್ ಕುತ್ಕೋ ಮಾತಾಡ್ದಾನಿದ್ದವ ಅಮ್ಮ, ನೀನ್ ಯಾಕೆ ಹಿಂಗಂದಿಯೇ?
ಅಜ್ಜಿ ನಿನಗೆ ಬುದ್ಧಿ ಇಲ್ಲ, ಅವೆಲ್ಲ ಮನ್ಸಲ್ಲಿ ತೆಗ್ದಾಕ್ಬೇಕು. ಒಂದು ಮಾತು ಬರ್ತದೆ ಹೋಯ್ತದೆ, ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ಸುಮ್ಮ ಬಾಯಿ ಮುಚ್ಕೊಂಡ್ ಬಾ ನೀನು.
ನನ್ಗೆ ಯಾಕೋ ಒಂದು ಮನ್ಸು ಹೋಗ್ತಾ ಇಲ್ಲ ಕಲ.
ಸುಮ್ಮ ಬಾಯಿಗೆ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.